ಆಯ್ತು, ಕುಮಾರಣ್ಣನೇ ನಮ್ಗೆ ಇದನ್ನ ಡಿಸ್ನಿ ಲ್ಯಾಂಡ್ ಮಾಡಬೇಕು ಅಂತೇಳಿ ಅವರು ಹೇಳಿದ್ರು. ಡಿಸ್ನಿ ಲ್ಯಾಂಡ್ ಕುಮಾರಣ್ಣನೇ ಹೇಳಿದ್ರು.
ಘೋಷಣೆ ಬಜೆಟಲ್ಲಿ ಘೋಷಣೆ
ಸರ್, ಜಿಲ್ಲಾ ಸಂಸದರ ಸಪೋರ್ಟ್ ಇದೆ, ಒಪ್ಪಿಗೆ ಇದೆ ಸರ್ ಈ ಪ್ರಕ ಇದಕ್ಕೆ ಪ್ರಪೋಸಲ್ಗೆ?
ಯಾರ್ದು
ಸಂಸದರ ಪ್ರಪ ಒಪ್ಪಿಗೆ ಇದೆ ಸರ್.
ಯಾರ್ದು ಹೇಳಿ?
ಸಂಸದರು ಕುಮಾರಸ್ವಾಮಿ ಅವ್ರ ಒಪ್ಪಿಗೆ ಇದೆಯಾ?
ನೋಡಪ್ಪ, ಒಂದ್ ಪಾರ್ಟಿ ಒಂದ್ ಕಡೆ ಇರ್ತದೆ, ನೀನ್ ಚೆನ್ನಾಗಿ ಬೆಳಿತೀಯ ಅಂತ ಅಂದ್ರೆ ನಿನ್ ಮೇಲೆ ಬಗ್ಗೆ ಒಂದು ಅಪಸ್ವರ ಇದ್ದೇ ಇರ್ತದೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ಕಾಗ್ತದೆ.
ಯಾತ್ರಿಗಳು ಎಷ್ಟು ಲಕ್ಷ ಬರ್ಬೋದು ನಿರೀಕ್ಷೆ ಇದೆ ಸರ್?
ನಾವು ಒಂದು ಹತ್ತು ಸಾವಿರ ಜನ ಸೀಟಿಂಗ್ ಅರೇಂಜ್ಮೆಂಟ್ ಮಾಡಿದ್ವಿ ಡೈಲಿ.
ಡೈಲಿ
ವಾರಕ್ಕೆ ಮೂರು ದಿನ ಮಾಡಬೇಕು ಅಂತ ಸದ್ಯಕ್ಕೆ ಯೋಚನೆ ಮಾಡಿದ್ವಿ.
ದಸರಾ ಟೈಮ್
ವಾರಕ್ಕೆ ಮೂರು ತಾಸು ದಸರಾ ಒಂದು ತಿಂಗಳು ಕಂಪ್ಲೀಟ್ ನಡೀತದೆ. ಸೊ ಯಾರು ಬೇಕಾದ್ರೂ ಬರ್ಬೋದು. ಒಂದು ಪಾರ್ಟು ಸ್ವಲ್ಪ ಟಿಕೆಟ್ ಇಡ್ತೀವಿ, ಒಂದು ಪಾರ್ಟು ಫ್ರೀ ಇಡ್ತೀವಿ.
ಸಾರಿಗೆ ವ್ಯವಸ್ಥೆ
ಸೆವೆಂಟಿ ಪರ್ಸೆಂಟ್ ಫ್ರೀ ಇರ್ತದೆ, ಒಂದು ಮೂವತ್ತು ಪರ್ಸೆಂಟ್ ಸ್ವಲ್ಪ ಟಿಕೆಟ್ ಇರ್ತದೆ.
ಸಾರಿಗೆ ವ್ಯವಸ್ಥೆ ಇದೆ ಸರ್, ಸಾರಿಗೆ ಟ್ರಾನ್ಸ್ಪೋರ್ಟ್.
ಟ್ರಾನ್ಸ್ಪೋರ್ಟ್ಗೆಲ್ಲ ವ್ಯವಸ್ಥೆ, ಜಾಗ ಎಲ್ಲ ಕರೆಕ್ಟ್ ಎಲ್ಲ ಮಾಡಿದ್ವಿ. ಒಂದು ಎಪ್ಪ ಒಂದು ಎಪ್ಪತ್ತೆಂಬತ್ತು ಎಕರೆನ ಪಾರ್ಕಿಂಗ್ ಇಡಕ್ಕೆ, ಅಲ್ಲಿಂದ ಬಸ್ಗಳಲ್ಲಿ ಹೊಡಿಲಿಕ್ಕೆ ಒಂದು ಒಂದು ಕಿಲೋಮೀಟರ್ ದೂರದಲ್ಲಿ ಅದಕ್ಕೆಲ್ಲ ವ್ಯವಸ್ಥೆಯನ್ನು ನಾವು ಮಾಡಿದ್ವಿ.
ಪಾರ್ಕಿಂಗ್ ಎಲ್ಲ ಆಗಿದೆ.
ಅದಕ್ಕೆಲ್ಲ ಮಾಡ್ಕೊಂಡಿದ್ದಾರೆ ಅವರೆಲ್ಲ, ನಮ್ಮ ಜಿಲ್ಲಾಧಿಕಾರಿಗಳು, ಪೊಲೀಸರು ಅವರೆಲ್ಲ ಸೇರಿ ಮಾಡ್ತಾರೆ. ಆಮೇಲೆ ರೋಡ್ಗಳನ್ನೆಲ್ಲ ಸ್ವಲ್ಪ ಅಪ್ಗ್ರೇಡ್ ಮಾಡ್ತೀವಿ, ರೋಡ್ಗಳೆಲ್ಲ ಅಪ್ಗ್ರೇಡ್ ಮಾಡ್ತೀವಿ, ಕನೆಕ್ಟಿವಿಟಿ ರೋಡ್ಗಳೆಲ್ಲ ಅಪ್ಗ್ರೇಡ್ ಮಾಡ್ತೀವಿ. ಇದು ಅನುಕೂಲ ಆಗಲಿ, ವ್ಯಾಪಾರ ವಹಿವಾಟು, ಹೋಟ್ಲುಗಳು, ಪ್ರವಾಸಿ ಸ್ಥಾನ ಅಂತ ಅಂದಮೇಲೆ ಸ್ವಲ್ಪ ಅದಕ್ಕೇನೋ ಒಂದು ಅವಕಾಶ ಮಾಡ್ತೀವಿ. Number one. ಎರಡನೇ ವಿಚಾರ ತಮಗೆ ಇವತ್ತು ನಾನು ತಿಳಿಸೋದು ಒಂದು ಮೇಜರ್ ವಿಚಾರ. ಇದಾದ್ಮೇಲೆ ಮೀಟಿಂಗ್, ನಿನ್ನೆ ನಾನೊಂದು ಮೀಟಿಂಗ್ ಮಾಡಿದೆ ಮೊನ್ನೆ. ಏನಾಗಿದೆ ಅಂತಂದ್ರೆ, ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಜಜ್ಮೆಂಟ್ ಬಂದಿದೆ. ಏನಂದ್ರೆ, ಯಾರು ಪ್ಲಾನ್ ಸ್ಯಾಂಕ್ಷನ್ ಇಲ್ಲದೆ, ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಇಲ್ಲದೆ ಯಾರಿಗೂ ಕೂಡ ಕರೆಂಟು ಕೊಡಬಾರ್ದು, ನೀರು ಕೊಡಬಾರ್ದು ಅಂತ ಒಂದು ಆದೇಶ ಬಂದಿದೆ. ಸೊ ಆರ್ ಡಿ ಪಿ ಆರ್ಗೂ ತೊಂದರೆ ಆಗ್ತಾ ಇದೆ, ನಮ್ಮ ಅರ್ಬನ್ ಡೆವಲಪ್ಮೆಂಟ್ಗೂ ತೊಂದರೆ ಆಗ್ತದೆ, ಬೆಂಗಳೂರಿಗೂ ತೊಂದರೆ ಆಗ್ತದೆ, ಪಬ್ಲಿಕ್ ತೊಂದರೆ ಆಗ್ತದೆ.
ಪಬ್ಲಿಕ್.
ಇಲ್ಲಿವರೆಗೂ ಎರಡೂವರೆ ಲಕ್ಷ ಜನ ವಿದ್ಯುತ್ ಶಕ್ತಿ ಕರೆಂಟ್ ಇದಕ್ಕೋಸ್ಕರ ಅವರು ಪೆಂಡಿಂಗ್ ಆಗಿದ್ದಾರೆ. ಪ್ಲಾನ್ ಸ್ಯಾಂಕ್ಷನ್ ಮಾಡದೆ ಬಿಲ್ಡಿಂಗ್ ಅಲ್ಲಿ ಕಟ್ಕೊಬಿಟ್ಟಿದ್ದಾರೆ, ಹಳ್ಳಿಗಳಲ್ಲೂ ಕಟ್ಕೊಬಿಟ್ಟಿದ್ದಾರೆ. ಇದೇನ್ ಮಾಡಬೇಕು ಅಂತೇಳಿ ಸೊ ನಾನು ಕಾನೂನು ತಜ್ಞರ ಹತ್ರ ಕೂಡ ನಾನು ಇದ್ರ ಬಗ್ಗೆ ಮಾತಾಡಿದ್ದೇನೆ, ಅವ್ರಿಗೂ ಮಾತಾಡ್ತಾ ಇದ್ದೀನಿ. ಅವ್ರಿಗೂ ಕೂಡ ನಿಮ್ ಸಲಹೆ ಕೊಡಬೇಕು, ಯಾವ ರೀತಿ ಸಾರ್ವಜನಿಕರಿಗೆ ಸಹಾಯ ಮಾಡಬೇಕು ಅಂತ. ನಾನು ಮೇಜರ್ ರಿಕ್ವೆಸ್ಟ್ ಮಾಡೋದು, ದಯವಿಟ್ಟು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ರಾಜ್ಯದ ಜನತೆಗೆ, ಪ್ಲಾನ್ ಸ್ಯಾಂಕ್ಷನ್ ಇಲ್ಲದೆ ಯಾರು ಮನೆ ಕಟ್ಕೊಳಕ್ ಹೋಗ್ಬೇಡಿ. ಪಂಚಾಯತಿ ಇರ್ಬೋದು, ಮುನ್ಸಿಪಾಲಿಟಿ ಇರ್ಬೋದು, ಕಾರ್ಪೊರೇಷನ್ ಇರ್ಬೋದು, ಎಲ್ಲೇ ಆಗ್ಲಿ ಇದು ಬಹಳ ಕಷ್ಟ ಆಗ್ತದೆ. ಏಕೆಂದ್ರೆ ಯಾವ ಅಧಿಕಾರಿಗಳು, ನಾನು ಹೇಳಿ, ಮುಖ್ಯಮಂತ್ರಿ ಹೇಳಿ, ಯಾರ ಮಾತು ಅವ್ರು ಕೇಳುವುದಿಲ್ಲ.
ಅವ್ರು ಏನು, ಯಾಕೆಂದ್ರೆ ಅವರು ನಮ್ಮ ತಲೆಗೆ ಬರ್ತದೆ ಅಂತೇಳಿ ಎಲ್ಲರ ಮೇಲೂ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಈಗಾಗಲೇ ನಿರ್ದೇಶನ ಕೊಟ್ಟಿದೆ. ನಾವು ಆತಂಕ ಬೀಳ್ತಾರೆ ಅಂತೇಳಿ ನಾನು ಯಾರಿಗೂ ಅದನ್ನ ಪಬ್ಲಿಸಿಟಿ ಮಾಡಕ್ ಹೋಗದೆ. ಈಗಾಗಲೇ ಕೆಲವರಿಗೆಲ್ಲ ಸುಮಾರು ನನ್ನ ಹತ್ರ ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಎಲ್ಲ ಕಾಂಟ್ರಾಕ್ಟರ್ಗಳು ಬಂದು ನನಗೆ ಭೇಟಿ ಮಾಡಿದ್ರು. ಆಮೇಲೆ ಶಾಸಕರುಗಳು ಕೂಡ ಎಲ್ಲ ಬಂದು, ನಮ್ಮ ಪಾರ್ಟಿ ಶಾಸಕರುಗಳು, ಮಂತ್ರಿಗಳು ಎಲ್ಲರೂ ಕೂಡ ಆತಂಕ ಇದ್ದಾರೆ. ಚೀಫ್ ಸೆಕ್ರೆಟರಿ ಕೂಡ ಈಗಾಗಲೇ ಒಂದು ಮೀಟಿಂಗ್ ಕೂಡ ಮಾಡಿದ್ದಾರೆ. ಅವರು ಏನು ತೀರ್ಮಾನ ಮಾಡಕ್ ಆಗ್ತಾ ಇಲ್ಲ. ಸೊ ನಮ್ಮ ಪವರ್ ಮಿನಿಸ್ಟರ್ ಕೂಡ ಅವ್ರಿಗೂ ಪ್ರೆಷರ್ ವಿಪರೀತ ಇದೆ. ಅವರು ನನ್ನ ಮೇಲೆ ಜವಾಬ್ದಾರಿ ಹಾಕ್ಬಿಟ್ಟಿದ್ದಾರೆ. ಸೊ ಇದು ನಂದು ಒಂದೇ ಅಲ್ಲ, ಎಲ್ಲರದ್ದು ಸೇರ್ಬೇಕಾದಂಥದ್ದು. ಸೊ ಈಗಾಗಲೇ ಮೊನ್ನೆ ಒಂದು ಮೀಟಿಂಗ್ ಮಾಡಿದ್ದೀನಿ, ಒಂದು ಮೂರ್ನಾಲ್ಕು ಆಪ್ಷನ್ಸ್ ವರ್ಕೌಟ್ ಮಾಡ್ತಾ ಇದ್ದೀನಿ, ಏನ್ ಮಾಡ್ಬೋದು, ಯಾವ ರೀತಿ. ಯಾಕೆಂದ್ರೆ ನಾಳೆ ಬೆಳಗ್ಗೆ ಕೋರ್ಟಲ್ಲೂ ಕೂಡ ಅವ್ರ ಮೇಲೆ ತೊಂದರೆ ಆಗಬಾರ್ದು, ಜನಕ್ಕೂ ಅನುಕೂಲ ಆಗಬೇಕು, ಏನ್ ಮಾಡ್ಬೋದು ಅಂತೇಳಿ ನಾನು ನಮ್ಮ ಆಫೀಸರ್ಸ್ಗೆಲ್ಲ ತಿಳಿಸಿ ಅವರು ಕೂಡ ಸಲಹೆಗಳನ್ನ ಕೊಡ್ಲಿಕ್ಕೆ ರೆಡಿ ಮಾಡ್ತೀನಿ. ಏಕೆಂದ್ರೆ ಒಂದು ಏರಿಯಾ ಫಿಕ್ಸ್ ಮಾಡ್ಬೋದು, ಮೂರನೇದು ಒಂದು ಕಟ್ ಆಫ್ ಡೇಟ್ ಕೊಡಕ್ಕಾಗ್ತದ, ಏನಾದ್ರು ಮಾಡಿ ಆಗಿರೋಂಥದ್ಗೆ ಯಾವ ರೀತಿ. ಯಾಕೆಂದ್ರೆ ದುಡ್ಡು ಕಟ್ಸ್ಕೊಬಿಟ್ಟಿದ್ದಾರೆ, ಕೆ ಇ ಬಿಗೆ ಡೆಪಾಸಿಟ್ ಕಟ್ಸ್ಕೊಬಿಟ್ಟಿದ್ದಾರೆ. ಸೊ ಇದೆಲ್ಲ ಕೂಡ ದೊಡ್ಡ ವಿಚಾರ ಇದೆ. ಸೊ ಸಾರ್ವಜನಿಕರು ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಸುಪ್ರೀಂ ಕೋರ್ಟ್ ಇರೋ ಡೈರೆಕ್ಷನ್ ಇರೋದ್ರಿಂದ ಯಾರು ಕೂಡ ಇಂಥ ಪ್ರ ಇದಕ್ಕೆ ಸಾಹಸಕ್ಕೆ ಮುಂದಕ್ಕೆ ಕೈ ಹಾಕಕ್ಕೆ ಹೋಗಬೇಡಿ. ಒಂದ್ ಮೂರ್ನಾಲ್ಕು ದಿನದಲ್ಲಿ ನಮ್ಮ ಲೀಗಲ್ ಡಿಪಾರ್ಟ್ಮೆಂಟ್ ಅವರು ಮತ್ತು ಬೇರೆ ನಮ್ಮ ಆಫೀಸರ್ಸು ಹೆಂಗೆ ಇದನ್ನ ಸಮಸ್ಯೆನ ಬಗೆಹರಿಸಬಹುದು ಅಂತ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಇದಲ್ಲದೆ ಸುಪ್ರೀಂ ಕೋರ್ಟ್ ಅಲ್ಲಿ ಲಾಯರ್ಸ್ ಇರ್ಬೋದು, ಜುಡಿಷಿಯರಿ ಬೇರೆ ಬೇರೆ ರಾಜ್ಯಗಳಲ್ಲಿ ಯಾವ ರೀತಿ ಇದನ್ನ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಅವ್ರ ಹತ್ರ ಮಾಹಿತಿಯನ್ನು ಕೂಡ ನಾವು ತೆಗೆದುಕೊಳ್ತೇವೆ. ಈ ಇದು ಬರೀ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಂತ ವಿಚಾರ ಅಲ್ಲ, ಇಡೀ ದೇಶಕ್ಕೆ ಇದಾಗಿದೆ. ಸೊ ಅದರಿಂದ ಸಾರ್ವಜನಿಕರು ದಯವಿಟ್ಟು ಜಾಗೃತದಿಂದ ದಯವಿಟ್ಟು ಯಾರು ಕಟ್ಟಬೇಡಿ. ಇದನ್ನ ಸಕ್ರಮ ಮಾಡೋದು ಬಹಳ ಕಷ್ಟ ಆಗ್ತದೆ. ನಿಮ್ಗೆ ನೀರು ಕೊಡಕ್ಕಾಗಲ್ಲ, ಕರೆಂಟ್ ಕೊಡಕ್ಕಾಗಲ್ಲ ಅಂತ ಪರಿಸ್ಥಿತಿ ಬಂದಿದೆ. ದಯವಿಟ್ಟು ತಾವು ಸಹಕಾರ ಕೊಡಬೇಕು ಅಂತೇಳಿ ಈ ಮೂಲಕ ನಾನೆಲ್ಲ ಸಾರ್ವಜನಿಕರಿಗೆ ನಾನು ಮನವಿಯನ್ನ ಮಾಡ್ತೇನೆ.